ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಕುಕ್ಕೆ ಸುಬ್ರಹ್ಮಣ್ಯದೊಳಗೆ ಒಂದು ಚಟ್ನಿ ಹಾಕ್ತಾರೆ ನೋಡ್ರಿ, ನಮಗೆ ಊಟದ ಜೊತೆಗೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಖಂಡಿತವಾಗ್ಲೂ ಯಾರಾದರೂ ಸುಬ್ರಹ್ಮಣ್ಯಕ್ಕೆ ಹೋದ್ರಿ ಅಂತಂದೇಳಂದ್ರೆ ಈ ಚಟ್ನಿ ರುಚಿ ನೋಡ್ಲಾರ್ದ ಬರೋದಕ್ಕೆ ಸಾಧ್ಯನೇ ಇಲ್ಲ. ಬರೀ ಹಂಗಿದ್ರೆ ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಾನು ಇವತ್ತಿನ ದಿವಸ ತೋರಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವೆ ಅಂತೇಳಿ ತೋರಿಸ್ತೇನೆ. ಒಂದು ಬಟ್ಲಷ್ಟು ನಾನಿಲ್ಲಿ ಹಸಿ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ. ಮತ್ತು ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ಮತ್ತು ಒಂದು ಅರ್ಧ ಬೌಲ್ನಷ್ಟು ನಾನಿಲ್ಲಿ ಕಡಲೆಬೇಳೆಯನ್ನು ತೊಗೊಂಡಿನಿ. ಮತ್ತು ಅರ್ಧ ಬೌಲ್ನಷ್ಟು ನಾನಿಲ್ಲಿ ಕರಿಬೇವನ್ನು ತೊಗೊಂಡಿನಿ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳಾದ್ರೆ ಈ ಚಟ್ನಿಗೆ ಸಾಕಾಗುತ್ತೆ ನೋಡಿರಿ. ಈಗ ಒಂದು ಬಾಣಲೆ ಇಟ್ಕೊಂಡಿನಿ. ಒಂದು ಸ್ವಲ್ಪ ಒಂದು ಚಮಚ ಅಷ್ಟು ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಂಡಿನಿ. ಈ ಎಣ್ಣೆ ಒಳಗೆ ನಾವು ಕಡಲೆಬೇಳೆಯನ್ನು ಚಲೋ ತಂಗ ಹುರ್ಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಒಳಗೆ ಕಡಲೆಬೇಳೆಯನ್ನು ಚಲೋ ತಂಗ ಹುರ್ಕೋಬೇಕು. ಕೈ ಬಿಡ್ಲಾರ್ದಂಗೆ ಹುರ್ಕೋಬೇಕ್ರಿ. ಇದು ಒಳ್ಳೆ ಪರಿಮಳ ಬರ್ತೈತ್ರಿ ಇದನ್ನು ಹುರಿಯೋದ್ರಿಂತ. ಇದು ಕಲರ್ ಕೂಡ ಚೇಂಜ್ ಆಗಬೇಕು ಅಷ್ಟು, ಇದು ಹೊತ್ತಬಾರ್ದು, ಆದ್ರೆ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಒಂಥರ ಗೋಲ್ಡನ್ ಕಲರ್ ಬರಬೇಕು. ಅಲ್ಲಿವರೆಗೂ ನಾವು ಈ ಕಡಲೆಬೇಳೆಯನ್ನು ಹುರ್ಕೋಬೇಕಾಕೈತಿ ನೋಡಿರಿ. ಇಷ್ಟು ಹುರಿಬೇಕು. ಇಷ್ಟು ಹುರಿದಾದ್ಮೇಲೆ ಇನ್ನೊಂದು ಸ್ವಲ್ಪ ಹುರಿಬೇಕು ಇದನ್ನು. ಆದ್ರೆ ಅದಕ್ಕಿಂತ ಮುಂಚೆ ಸ್ವಲ್ಪ ಒಣ ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ ನಾನು, ಬ್ಯಾಡಗಿ ಮೆಣಸಿನ್ಕಾಯಿ, ಅದನ್ನು ಹಾಕೋತೀನಿ. ಕೆಲವೊಬ್ಬರು ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿನೂ ಸೇರಿಸ್ಕೊತಾರೆ, ಜಾಸ್ತಿ ಖಾರ ಬೇಕು ಅಂತಂದೇಳಂದ್ರೆ. ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಭಾಳ ಖಾರ ಇರೋದಿಲ್ಲಲ್ರಿ, ಅದಕ್ಕೋಸ್ಕರ. ಆದ್ರೆ ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿನಿ. ಮತ್ತು ಹಸಿ ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇದ್ರೊಳಗೆ ಫ್ರೈ ಮಾಡ್ಕೊಳ್ರಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಸಿ ಕೊಬ್ಬರಿ ಹಾಕ್ಕೊಳ್ರಿ. ಇದ್ರ ಜೊತೆಗೇನೆ ಕಡಲೆಬೇಳೆ ಕೂಡ ಹುರ್ಕೊತಿರುತ್ತೆ. ಈ ರೀತಿಯಾಗಿ ಎಲ್ಲನೂ ಸೇರಿಕೊಂಡು ಉರಿಯನ್ನು ಸಣ್ಣಾಗಿ ಇಟ್ಕೋಬೇಕು, ಜೋರ ಉರಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಮತ್ತು ಇದ್ರ ಜೊತೆಗೆ ಕರಿಬೇವು ಮತ್ತು ಹುಣಸೆ ಹಣ್ಣು ಇದನ್ನು ಕೂಡ ಸೇರಿಸ್ಕೊಂಡು ಚಲೋ ತಂಗ ನಿಧಾನಕ್ಕೆ ಒಂದು ಐದು ನಿಮಿಷ ಹುರ್ಕೊಳ್ರಿ. ಇದು ಕೊಬ್ಬರಿದು ಹಸಿ ಎಲ್ಲ ಹೋಗಬೇಕು, ಆ ರೀತಿಯಾಗಿ ಸ್ವಲ್ಪ ಹುರ್ಕೊಳ್ರಿ. ಹುರಿದು ಕೂಡ ಭಾಳನೇ ಇಂಪಾರ್ಟೆಂಟ್, ಅಂದ್ರೆ ಮಾತ್ರ ಚಟ್ನಿ ಭಾಳ ರುಚಿ ಆಗ್ತೈತ್ರಿ. ನೋಡಿರಿ, ಈ ರೀತಿ ಎಲ್ಲ ಹುರಿದಿಟ್ಕೊಂಡು ನಾವು ಇದನ್ನು ಆರೋದಕ್ಕೆ ಬಿಟ್ಬಿಡೋಣಂತ. ಬಾಣಲೆನ ಕೆಳಗಿಳಿಸಿ ಇದನ್ನು ಆರೋದಕ್ಕೆ ಬಿಟ್ಬಿಡೋಣಂತ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೆ ನಾನು. ಮಿಕ್ಸಿ ಜಾರ್ ಒಳಗೆ ಇದು ಆರಿದ ಮೇಲೆ ಇದನ್ನೆಲ್ಲ ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ. ಈಗ ಇದೆಲ್ಲ ಆರೈತಲ್ಲ, ಆರಿದ್ದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ಮೊದಲಿಗೆ ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಒಂದೆರಡು ಸುತ್ತು ಇದನ್ನು ಗರ್ಗರ್ ಅಂಥೇಳಿ ಮಿಕ್ಸಿ ಮಾಡ್ಕೊಂಬರ್ರಿ. ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ ಫಸ್ಟಿಗೆನ, ಯಾಕಂದ್ರೆ ಕಡಲೆಬೇಳೆ ಇರುತ್ತಲ್ರಿ, ಬೇಗ ಸಣ್ಣಾಗೋದಿಲ್ಲ ಅದು. ನೀರು ಹಾಕ್ಕೊಂಬಿಟ್ರಿ ಅಂದ್ರೆ ಮೊದ್ಲಕ್ಕೆ ಈ ರೀತಿ ಹಾಕ್ಕೊಂಡು, ಮತ್ತು ನಾನು ಉಪ್ಪನ್ನು ಹಾಕ್ಕೊಂಡಿರಲಿಲ್ಲ ಆಗಲೇ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಉಪ್ಪು ನೀವು ಚಟ್ನಿದು ರುಚಿ ನೋಡಿಕೊಂಡು ಮತ್ತೆ ಬೇಕು ಅಂದ್ರೆ ಸೇರಿಸ್ಕೋಬೋದು. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಭಾಳ ಗಟ್ಟಿ, ಭಾಳ ನೀರು ಇರುದಿಲ್ಲ ರೀ ಇದು ಚಟ್ನಿ, ಮತ್ತು ಭಾಳ ಗಟ್ಟಿನೂ ಇರೋದಿಲ್ಲ ರೀ, ಮೀಡಿಯಮ್ಮಾಗಿರ್ತೈತಿ. ಅಷ್ಟು ನೀವು ಮಾಡ್ಕೊಳ್ರಿ. ನೋಡಿರಿ, ಈ ರೀತಿ ಇಷ್ಟಾದ್ರೆ ಸಾಕು ನಮ್ಗೆ.
ಇಷ್ಟು ಗಟ್ಟಿಯಾಗಿದ್ದರೆ ಸಾಕು. ಅನ್ನದ ಜೊತೆ, ಚಪಾತಿ ಜೊತೆಗೆ ಮತ್ತು ಇಡ್ಲಿ ಜೊತೆಗೆ ಇದನ್ನು ಎಲ್ಲದ್ರ ಜೊತೆಗೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನಾನು ಅಲ್ಲಿ ತಿಂದು ಬಂದಮೇಲೆ ಈ ಚಟ್ನಿ ರುಚಿ ನನಗೆ ಹೆಂಗೆ ಮಾಡೋದಪ್ಪ ಅಂತಂದೇಳಿ ನಾನು ಕೂಡ ಭಾಳನ ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿದ್ಮೇಲೆ ನನಗೆ ಇದು ಗೊತ್ತಾಯ್ತು. ಅದಕ್ಕೋಸ್ಕರ ನಿಮಗೆಲ್ಲ ಮಾಡಿ ತೋರ್ಸಕತ್ತೀನಿ. ಈಗ ನಾನು ಇದಕ್ಕೊಂದು ಒಳ್ಳೆ ಒಗ್ಗರಣೆಯನ್ನು ಕೊಟ್ಕೊಂಡಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಮತ್ತು ಇಂಗು ಇದನ್ನೆಲ್ಲ ಹಾಕ್ಕೊಂಡು ಹಿಂಗೆ ಹಾಕೊಂಡ್ರೆ ಇದು ಒಳ್ಳೆ ಪರಿಮಳ ಬರ್ತೈತೆ ರೀ. ಚಟ್ನಿ ಭಾಳ ರುಚಿ ಕೂಡ ಹೆಚ್ಚಿಗೆ ಆಕೈತೆ ರೀ ಇದ್ರಿಂದ. ಈ ರೀತಿ ಒಗ್ಗರಣೆ ಕೊಟ್ಕೊಂಡು ಇದನ್ನೆಲ್ಲ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇತ್ತು ಕುಕ್ಕೆ ಸುಬ್ರಹ್ಮಣ್ಯದೊಳಗೆ ಯಾರ್ಯಾರು ಈ ಚಟ್ನಿ ಎಲ್ಲ ತಿಂದು ಬಂದಿರ್ತಿರಲ್ಲ, ಅದ್ರದ್ದು ರುಚಿ ಮಾತ್ರ ನಾಲಿಗೆ ಮೇಲೆ ಇನ್ನೂ ಹಂಗೆ ಇರ್ತೈತೆ ನೋಡ್ರಿ. ನಾ ಮೊನ್ನೆ ಮೊನ್ನೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ, ಅಲ್ಲಿ ತಿಂದು ಬಂದಿದ್ದೆ ನಾ ಈ ಚಟ್ನಿನ. ಅಲ್ಲಿರೋರಿಗೆ ನಾನು ಕೇಳ್ಕೊಂಡೆ ಯಾವ ರೀತಿ ಮಾಡ್ತಾರೆ ಈ ಚಟ್ನಿ ಅಂತಂದೇಳಿ. ಅವ್ರು ಹೇಳ್ಕೊಟ್ರು. ಅದೇ ಪ್ರಕಾರ ನಾನು ಮಾಡಿ ನಿಮ್ಗೆ ತೋರ್ಸೋದಕ್ಕೆ ಪ್ರಯತ್ನ ಮಾಡಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು ಚಟ್ನಿ. ಅನ್ನದ ಜೊತೆಗಂತೂ ಭಾಳನ ರುಚಿಯಾಗಿರ್ತೈತೆ ರೀ ಇದು. ಅಲ್ಲಿ ಹಾಕ್ತಾರಲ್ಲ ನಮ್ಗೆ. ಇದಕ್ಕೆ ಒಂದು ಎಲೆ ತುದಿ ಚಟ್ನಿ ಅಂತಲೂ ಕರೀತಾರೆ. ಅಂದ್ರೆ ಎಲೆ ತುದಿಗೆ ಇದನ್ನು ಬಡಿಸಿರ್ತಾರಲ್ಲ, ಅದಕ್ಕೋಸ್ಕರ. ನೋಡಿದ್ರಲ್ಲ ಕುಕ್ಕೆ ಸುಬ್ರಹ್ಮಣ್ಯದೊಳಗೆ ಯಾವ ರೀತಿ ಚಟ್ನಿ ಮಾಡ್ತಾರೆ ಅಂತಂದೇಳಿ ನಾನು ನಿಮಗೆಲ್ಲ ಮಾಡಿ ತೋರಿಸೀನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ನಿಮ್ಗೇನು ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. Thank you.